ಒಂದು ನಿಮಿಷ ಇರು. ಏಯ್ ನಿಲ್ಸಪ್ಪ, ಬಪ್ಪ ಇಲ್ಲಿ, ನೀನು ಕೆಳಗೆ ಬಾ ಬಾ. ಎಂಥ ಅನಾಹುತ ಆಗ್ಬಿಡ್ತಾಯಿತ್ತು. ಬಪ್ಪ ಇಲ್ಲಿ ಬಾ. ನೋಡ್ರಪ್ಪ, ನೀವು ಕೆಲಸ ಮಾಡೋ ಜಾಗದಲ್ಲಿ ಈ ರೀತಿ ವಿದ್ಯುತ್ ಲೈನ್ ಇದ್ದರೆ ತುಂಬ ಜಾಗರೂಕತೆಯಿಂದ ಕೆಲಸ ಮಾಡಬೇಕು. ಕಂಬಿ ವಿದ್ಯುತ್ ತಂತಿಗೆ ಟಚ್ ಆದರೆ ಜೀವಕ್ಕೆ ಅಪಾಯ ಆಗೋ ಸಾಧ್ಯತೆ ಇರುತ್ತೆ. ಹುಷಾರಾಗಿರಿ, ಸರಿನಾ? ನೀವು ಅಷ್ಟೇ, ಈ ರೀತಿ ದೃಶ್ಯಗಳೇನಾದರೂ ನಿಮಗೆ ಕಂಡು ಬಂದರೆ BESCOM ಸಹಾಯವಾಣಿ 1912ಕ್ಕೆ ಕರೆ ಮಾಡಿ ತಿಳಿಸಿ, ಆಗೋ ಅನಾಹುತಗಳನ್ನ ತಪ್ಪಿಸಿ.
ಏಯ್ ಏಯ್ ಏಯ್, ಏನಪ್ಪ ಮಾಡ್ತಾ ಇದೀಯಾ? ಮೊದಲು ಕೆಳಗಿಳಿದ್ ಬಾ. ನೋಡಪ್ಪ, ಈ ಥರ ಕರೆಂಟ್ ಲೈನ್ ಹಾದೋಗಿರೋ ಕಡೆ ಮರದ ಕೊಂಬೆಗಳನ್ನ ಕಡಿಯುವಾಗ ಆ ಕೊಂಬೆಗಳೇನಾದರೂ ಕರೆಂಟ್ ಲೈನ್ ಮೇಲೆ ಬಿದ್ದರೆ ವಿದ್ಯುತ್ ಅಪಘಾತ ಆಗುತ್ತೆ, ಸಾವು ಕೂಡ ಸಂಭವಿಸುತ್ತೆ. ಈ ರೀತಿಯ ದೃಶ್ಯಗಳು ನಿಮಗೆ ಕಂಡು ಬಂದಲ್ಲಿ BESCOM ಸಹಾಯವಾಣಿ 1912ಕ್ಕೆ ಕರೆ ಮಾಡಿ ಸುರಕ್ಷಾ ಸಮಾಜಕ್ಕಾಗಿ ಬೆಸ್ಕಾಂನೊಂದಿಗೆ ಕೈ ಜೋಡಿಸಿ.
ಏಯ್ ಏಯ್, ನಿಲ್ಸಿ ನಿಲ್ಸಿ. ಅಲ್ರಿ, ಬೆಸ್ಕಾಂನವ್ರದ್ದು UG line ಹೋಗಿರುತ್ತೆ. ನೀವು ಈ ಥರ ಯಾವುದೇ ಕೆಲಸ ಮಾಡೋಕ್ಕೂ ಮುನ್ನ ಬೆಸ್ಕಾಂನವ್ರಿಗೆ ವಿಷಯ ತಿಳಿಸಿ. ನೀವು ಅಷ್ಟೇ, ಸಾರ್ವಜನಿಕ ಸ್ಥಳಗಳಲ್ಲಿ ಈ ರೀತಿಯ ದೃಶ್ಯ ಕಂಡು ಬಂದಲ್ಲಿ ದಯವಿಟ್ಟು BESCOM ಸಹಾಯವಾಣಿ 1912ಕ್ಕೆ ಕರೆ ಮಾಡಿ ಮಾಹಿತಿ ಕೊಡಿ.